ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ತೆಂಗಿನಕಾಯಿನ ದಿನಾಲೂ ನಾವು ಅಡುಗೆಗೆ ಬಳಸ್ತೀವಿ. ತೆಂಗಿನ ಮರವನ್ನ ಕಲ್ಪವೃಕ್ಷ ಅಂತ ಹಿಂದಿನಿಂದ ಕರೀತಾ ಬಂದಿದ್ದೀವಿ. ತೆಂಗಿನ ಮರದ ಪ್ರತಿಯೊಂದು ಭಾಗ ಕೂಡ ನಮಗೆ ಪ್ರಯೋಜನವನ್ನ ತಂದುಕೊಡತ್ತೆ. ತೆಂಗಿನಕಾಯಿಯನ್ನ ಅಡುಗೆಗೆ ಬಳಸೋದಲ್ಲದೆ ಪೂಜೆಗೆ ಕೂಡ ಬಳಸ್ತೀವಿ. ಹಾಗೆ ಅದ್ರ ಸಿಪ್ಪೆಯನ್ನ ಉರುವಲಿಗೆ ಬಳಸ್ತೀವಿ. ಸೌದೆ ಒಲೆ ಇದ್ರೆ ಅದನ್ನ ಉರುವಲಿಗೆ ಬಳಸ್ಬೋದು. ಹಾಗೆ ಅದರ ಗರಿಯನ್ನ ನಾವು ಹಿಡಿ ಮಾಡೋಕ್ಕೆ ಹಾಗೆ ಚಾಪೆ ಹೆಣೆಯೋಕ್ಕೆಲ್ಲ ಬಳಸ್ತೀವಿ. ಇಷ್ಟೊಂದು ಪ್ರಯೋಜನ ತೆಂಗಿನ ಮರದಿಂದ ಇದೆ. ತೆಂಗಿನಕಾಯಿ ಸೊಲ್ದಿರೋ ಸಿಪ್ಪೆಯಿಂದ ಕೂಡ ಅಷ್ಟೇ ಪ್ರಯೋಜನ ಇದೆ. ನಾವು ಅದನ್ನ ಗಾರ್ಡನಿಂಗಲ್ಲಿ ಬಳಸ್ಬೋದು. ಇವತ್ತಿನ ವಿಡಿಯೋದಲ್ಲಿ ತೆಂಗಿನಕಾಯಿ ಸಿಪ್ಪೆನ ನಾವು ಗಾರ್ಡನಿಂಗಲ್ಲಿ ಹೇಗೆ ಬಳಸ್ಬೋದು, ಅದರಲ್ಲಿ ಏನೇನು ನೆಡ್ಬೋದು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ಹೊಸಬರಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ತೆಂಗಿನಕಾಯಿ ಸಿಪ್ಪೆ ಸ್ಟ್ರಾಂಗ್ ಆಗಿರುತ್ತೆ, ಹಾಗೆ ಒಳಗಡೆ ನಾರಿರೋದ್ರಿಂದ ಬೇರ್ ಕೊಡಕ್ಕೆ ಈಸಿಯಾಗಿ ಸುಲಭ ಆಗತ್ತೆ. ಹಾಗಾಗಿ ನಾವು ಇದರಲ್ಲಿ ಹ್ಯಾಂಗಿಂಗ್ ಪ್ಲಾಂಟ್ಗಳನ್ನು ನೆಡ್ಬೋದು. ಹ್ಯಾಂಗಿಂಗ್ ಪ್ಲಾಂಟ್ಗಳನ್ನು ಬೆಳೆಸೋಕೆ ಜಾಸ್ತಿ ಜಾಗ ಬೇಕಾಗೋದಿಲ್ಲ, ಹಾಗೆ ಮೇಂಟೆನೆನ್ಸ್ ಕೂಡ ಕಡಿಮೆ ಇರುತ್ತೆ. ಇದರಲ್ಲಿ ನಾವು ಈಸಿಯಾಗಿ ಬೆಳೆಸ್ಬೋದು. ಮೊದಲೇ ರೆಡಿ ಮಾಡ್ಕೊಂಡಿರೋ ಮಣ್ಣನ್ನು ನಾನು ಸಿಪ್ಪೆ ಒಳಗೆ ಈ ರೀತಿಯಾಗಿ ತುಂಬಿಕೊಂಡಿದ್ದೀನಿ. ಹಾಗೆ ಮೂರ್ನಾಲ್ಕು ಬ್ರಾಂಚಸ್ ಅನ್ನ ತಗೊಂಡಿದ್ದೀನಿ. ಇದಕ್ಕೆ ಮಾಸ್ ರೋಸ್ ಅಥವಾ ಚಿಗುರೆ ಹೂವು ಅಂತ ಕರೀತಾರೆ. ಹಾಗೆ ಇನ್ನೊಂದು ಜಾತಿಯ ಸಸ್ಯ ಪರ್ಸ್ಲೇನ್ ಅಥವಾ ಗೋಳಿ ಹೂವು. ಇದು ಚಿಕ್ಕ ಸಸ್ಯದಲ್ಲೇ ಹೂ ಬಿಡುವಂತಹದ್ದು, ಶೋ ಹೂಗಳು ಅಂತ ಇದನ್ನ ಕರೀತಾರೆ. ಇದಕ್ಕೆ ಮೇಂಟೆನೆನ್ಸ್ ಕಡಿಮೆ ಇರುತ್ತೆ, ಹಾಗೆ ಹೂಗಳು ಚೆನ್ನಾಗಿ ಬರುತ್ತೆ. ಶೋ ಹೂಗಳಾಗಿ ಇದನ್ನ ನೆಲದಲ್ಲೂ ಕೂಡ ನಾವು ಬೆಳೆಸ್ಬೋದು. ಈ ಸಸಿಗಳನ್ನ ಇದರಲ್ಲಿ ನೆಟ್ಟು ನಾನು ಗಮ್ ಟೇಪನ್ನ ಹಚ್ತಾ ಇದ್ದೀನಿ. ತೆಂಗಿನ ಸಿಪ್ಪೆ ಹರಡಬಾರ್ದು, ಹಾಗೆ ಗ್ರಿಪ್ ಆಗಿರ್ಲಿ ಅಂತ. ನೋಡಿ, ನೆಟ್ಟಾಗಿ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅಂತ. ಈ ಶೇಪೇ ಒಂಥರ ಖುಷಿ ಕೊಡತ್ತೆ ನಮ್ಗೆ, ನ್ಯಾಚುರಲ್ ಆದ ಖುಷಿ ಕೊಡತ್ತೆ. ಹಾಗೆ ನೀರ್ ಬಸ್ದು ಹೋಗೋಕೆ ಇದರಲ್ಲಿ ಎಲ್ಲಾ ಕಡೆಯಿಂದಾನೂ ಹೋಲಿರತ್ತೆ. ಹಾಗೆ ಗಾಳಿ ಆಡೋಕ್ ಕೂಡ ಎಲ್ಲಾ ದಿಕ್ಕಿಂದಾನೂ ಗಾಳಿ ಕೂಡ ಆಡತ್ತೆ. ಒಂದು ಗಿಡ ಬೆಳವಣಿಗೆ ಆಗೋಕೆ ಅದಕ್ಕೆ ನೀರು ಎಷ್ಟು ಮುಖ್ಯನೋ ಹಾಗೆ ಗಾಳಿನೂ ಕೂಡ ಅಷ್ಟೇ ಮುಖ್ಯ ಆಗಿರತ್ತೆ. ಬುಡ ಕೂಡ ಸಡ್ಲಾಗಿದ್ರೇನೆ ಗಿಡ ಚೆನ್ನಾಗಿ ಬೆಳೆಯುತ್ತೆ. ತೆಂಗಿನಕಾಯಿ ಸಿಪ್ಪೆನ್ ಬಳಸಿ ಈ ರೀತಿಯಾಗಿ ನೆಟ್ಟಾಗ ನ್ಯಾಚುರಲ್ ಆಗಿ ಸುಂದರವಾಗಿ ಕಾಣಿಸುತ್ತೆ. ಹಾಗೆ ಇದೇ ರೀತಿ ನಾವು ಪಾಲಕ್ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನು ಕೂಡ ನೆಡ್ಬಹುದು.
ಪುದೀನ ಸೊಪ್ಪನ್ನು ಕೂಡ ಈಸಿಯಾಗಿ ನಾವು ತೆಂಗಿನ ಸಿಪ್ಪೆಲಿ ಬೆಳೆಸ್ಬೋದು. ಪುದೀನ ದಂಟನ್ನು ತಗೊಂಡಾಗ ನಾವು ಎಲೆ ಭಾಗವನ್ನ ಬಿಟ್ಟು ಬೇರಿನ ಭಾಗವನ್ನ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸುಗಳನ್ನಾಗಿ ಕಟ್ ಮಾಡಿಕೊಂಡು ತೆಂಗಿನಕಾಯಿ ಸಿಪ್ಪೆ ಒಳಗಡೆ ಮಣ್ಣನ್ನ ತುಂಬಿ ಅದನ್ನ ಊರಿ ಈ ರೀತಿಯಾಗಿ ನೆಟ್ಟಾಗ ತುಂಬಾ ಚೆನ್ನಾಗಿ ಗಿಡ ಬರುತ್ತೆ. ಮಾರ್ಕೆಟಿಂದ ತರೋ ಪಾಲಕ್ ಸೊಪ್ಪನ್ನು ಕೂಡ ಇದೇ ರೀತಿ ನಾವು ನೆಡ್ಬೋದು. ನಾವು ಬೇರಿನ ಭಾಗವನ್ನ ಕಟ್ ಮಾಡಿ ಹಾಗೆ ಆ ಬಿಸಾಡುವ ಬೇರಿನ ಭಾಗವನ್ನ ನಾವು ತೆಂಗಿನಕಾಯಿ ಸಿಪ್ಪೆ ಒಳಗಡೆ ಮಣ್ಣು ತುಂಬಿ ಇದನ್ನ ನೆಟ್ಟಾಗ ಇದು ಕೂಡ ಚೆನ್ನಾಗಿ ಬೆಳೆಸ್ಬೋದು. ತೆಂಗಿನ ಸಿಪ್ಪೆ ನಿಮ್ಗೇನಾದ್ರೂ ಸಿಕ್ಕಿದ್ರೆ ನೀವು ಖಂಡಿತ ಟ್ರೈ ಮಾಡಿ, ಬಿಡಬೇಡಿ. ತುಂಬಾ ಚೆನ್ನಾಗಿ ಗಿಡವನ್ನ ಬೆಳೆಸ್ಬೋದು. ಹಾಗೆ ನ್ಯಾಚುರಲ್ ಆಗಿ ಗಿಡ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಇದ್ರಲ್ಲಿ. ಹಾಗೆ ನೆಕ್ಸ್ಟ್ ಟೈಮ್ ನೀವು ಕಮೆಂಟಲ್ಲಿ ತಿಳಿಸಿ ನನ್ಗೆ ಹೇಗಾಗಿದೆ ಗಿಡ ಅನ್ನೋದನ್ನ. ನಾನು ಸಹ ಒಂದ್ ತಿಂಗಳ ನಂತರ ಈ ಗಿಡವನ್ನ ನಿಮ್ ಜೊತೆ ಮತ್ತೆ ಹಂಚ್ಕೊಳ್ತೀನಿ. ಎಲ್ರಿಗೂ ಧನ್ಯವಾದಗಳು.